ಬಡವರ ಮಕ್ಕಳು ಓದೋ ಈ ಸರ್ಕಾರಿ ಶಾಲೆಯಲ್ಲಿ ಪ್ರತಿನಿತ್ಯ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೆ ಜೀವ ಭಯ ಇದ್ದಿದ್ದೆ. ಯಾಕಂದ್ರೆ ಮಳೆ ಬಂದಾಗ ನೀರು ಸೋರುತ್ತೆ, ಮಾಮೂಲಿ ದಿನಗಳಲ್ಲಿ ಛಾವಣಿಯಿಂದ ಸಿಮೆಂಟ್ ಉದುರುತ್ತೆ, ಬಿರುಕು ಬಿಟ್ಟಿರೋ ಈ ಕಟ್ಟಡ ಯಾವಾಗ ಬೇಕಾದ್ರೂ ಉರುಳಬಹುದು. ಹಾಗಾದ್ರೆ ಈ ಶಾಲೆ ಎಲ್ಲಿದೆ ತೋರಿಸ್ತೀವಿ ನೋಡಿ.
ಪಾಳು ಬಿದ್ದ ಕಟ್ಟಡ, ಬಿರುಕು ಬಿಟ್ಟ ಗೋಡೆಗಳು, ಕಟ್ಟಡದ ಸಮೀಪ ಮಾತ್ರ ಅಲ್ಲ, ಕಟ್ಟಡದ ಮೇಲೆಯೂ ಬೆಳೆದ ಗಿಡಗಂಟಿಗಳು, ಇದೆಲ್ಲ ನೋಡ್ತಾ ಇದ್ರೆ ನಿಮ್ಗೇನನ್ಸುತ್ತೆ? ಯಾವುದೋ ಕಾಲದಲ್ಲಿ ಕಟ್ಟಿರೋ ಯಾವುದೋ ಬಿಲ್ಡಿಂಗು ಅಂತ ಅನ್ಸುತ್ತೆ. ಆದರೆ ನೀವು ನಂಬಲೇಬೇಕು, ಇದೊಂದು ಶಾಲಾ ಕಟ್ಟಡ. ಅದು ಕೂಡ ಬಡವರ ಮಕ್ಕಳು ಓದೋ ಸರ್ಕಾರಿ ಶಾಲಾ ಕಟ್ಟಡ. ಆಗಲೋ ಈಗಲೋ ಬಿದ್ದು ಹೋಗೋ ರೀತಿ ಇರೋ ಈ ಕಟ್ಟಡದಲ್ಲೇ ಬಡವರ ಮಕ್ಕಳು ಪಾಠ ಕಲಿತಾ ಇದ್ದಾರೆ. ಜೀವ ಕೈಯಲ್ಲಿ ಹಿಡ್ಕೊಂಡು ಉತ್ತಮ ಭವಿಷ್ಯದ ಕನಸು ಕಾಣ್ತಾ ಇದ್ದಾರೆ. ಅವರು ಮಾತ್ರ ಅಲ್ಲ, ಆ ಶಾಲೆಯಲ್ಲಿ ಪಾಠ ಮಾಡೋ ಶಿಕ್ಷಕರೂ ಕೂಡ ತಮ್ಮ ಜೀವ ಯಾವಾಗ ಬೇಕಾದರೂ ಹೋಗ್ಬೋದು ಅನ್ನೋ ಭೀತಿಯಲ್ಲೇ ಪಾಠ ಮಾಡ್ತಾ ಇದ್ದಾರೆ. ಅಂದಹಾಗೆ ಇದು ಯಾವ ಶಾಲೆ ಗೊತ್ತಾ? ಚಿತ್ರದುರ್ಗದ ಸಿಕೆಪುರದಲ್ಲಿರೋ ಸರ್ಕಾರಿ ಶಾಲೆ. ಬಿರುಕು ಬಿಟ್ಟ ಶಾಲೆ ಗೋಡೆಗಳು, ಕುಸಿಯೋ ಛಾವಣಿಯ ಸಿಮೆಂಟ್, ತಲೆ ಮೇಲೆ ಅಪಾಯದ ಸವಾರಿ, ಕುಳಿತುಕೊಳ್ಳುವ ನೆಲವೂ ಬಿರುಕು. ಶಿಥಿಲಗೊಂಡ ಕಟ್ಟಡದಲ್ಲೇ ನಡೆಯುತ್ತಿದೆ ಶಿಕ್ಷಕರ ಪಾಠ.
ಇದು ಸರ್ಕಾರಿ ಶಾಲೆ, ಬಡ ಮಕ್ಕಳು ಓದೋ ಸರ್ಕಾರಿ ಶಾಲೆ. ಈ ಶಾಲೆಯಲ್ಲಿ ಓದಬೇಕು ಅಂದ್ರೆ ಅದೃಷ್ಟ ಮಾಡಿರ್ಬೇಕು. ಈಗ ಎಲ್ಲರೂ ಅದೃಷ್ಟ ಮಾಡಿದ್ದಾರೆ. ಆದ್ರೆ ಅದೃಷ್ಟ ಕೈಕೊಟ್ರೆ ಅಲ್ಲಿ ನಡೆಯೋದು ಅನಾಹುತ. ಹೌದು, ಸ್ವಲ್ಪ ಅದೃಷ್ಟ ಕೈ ಕೊಡ್ತು ಅಂದ್ರೆ ತಲೆ ಮೇಲಿರೋ ಛಾವಣಿ ಕುಸಿದು ತಲೆ ಮೇಲೆ ಬೀಳುತ್ತೆ. ಗೋಡೆಗಳು ಉರುಳಿದ್ರೂ ಉರುಳಬಹುದು. ಅದೇ ಕಾರಣಕ್ಕೆ ಈ ಶಾಲೆಯಲ್ಲಿ ಓದಬೇಕು ಅಂದ್ರೆ ಖಂಡಿತ ಅದೃಷ್ಟ ಮಾಡಿರಲೇಬೇಕು. ಈ ರೀತಿ ಅದೃಷ್ಟ ಮಾಡಿರೋ ಎಷ್ಟೋ ಮಕ್ಕಳು ಈ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಜೀವ ಕೈಯಲ್ಲಿ ಹಿಡ್ಕೊಂಡು ಪಾಠ ಕೇಳ್ತಾ ಇದ್ದಾರೆ. ಯಾವಾಗ ಬೇಕಾದರೂ ಶಾಲೆ ಕುಸಿಯಬಹುದು ಅನ್ನೋ ಭೀತಿಯಲ್ಲೇ ಉತ್ತಮ ಭವಿಷ್ಯದ ಕನಸನ್ನು ಕಾಣ್ತಾ ಇದ್ದಾರೆ. ಈ ಶಾಲೆಯಲ್ಲಿ ಸರಿಯಾದ ಮೂಲಸೌಕರ್ಯ ಇಲ್ಲ. ಮೂಲಸೌಕರ್ಯದ ಕಥೆ ಹಾಳಾಗ್ ಹೋಗ್ಲಿ, ಕಡೆ ಪಕ್ಷ ಕಟ್ಟಡವೂ ಸರಿಯಾಗಿಲ್ಲ. ಇನ್ನೊಂದು ಬಾರಿ ಗಮನ ಇಟ್ಟು ನೋಡಿ, ಕಟ್ಟಡದ ಮೇಲೆಲ್ಲ ಹುಲ್ಲು ಗಿಡಗಂಟಿಗಳು ಬೆಳ್ಕೊಂಡಿವೆ. ಆ ಹುಲ್ಲು ಗಿಡಗಂಟಿಗಳಲ್ಲಿ ಹಾವು ಚೇಳುಗಳಿದ್ರೂ ಇರಬಹುದು. ನೋಡೋಕೆ ಈ ಶಾಲೆ ಹೊರಗಿನಿಂದ ಭೂತ ಬಂಗ್ಲೆ ತರ ಕಾಣಿಸುತ್ತೆ. ಇನ್ನು ಒಳಗೇಗಿದೆ ಅದ್ರ ಬಗ್ಗೆ ಹೇಳೋದೇ ಬೇಡ. ಇಲ್ಲೊಮ್ಮೆ ನೋಡಿ, ಛಾವಣಿ ಸಿಮೆಂಟ್ ಕಿತ್ತು ಬಂದಿದೆ. ಆಗಾಗ ಸಿಮೆಂಟ್ ಮಕ್ಕಳ ಮೇಲೆ ಬೀಳ್ತಾ ಇರುತ್ತಂತೆ. ಮಕ್ಕಳ ಮೇಲೆ ಬಿದ್ರೆ ಅಪಾಯವಾಗಬಹುದು ಅಂತ ಶಿಕ್ಷಕರು ಮೊದಲೇ ಸಿಮೆಂಟ್ ಉದುರಿಸ್ತಾರಂತೆ. ಇದ್ರ ಜೊತೆಗೆ ಛಾವಣಿಯ ಬೀಮ್ ಕೂಡ ಬಿರುಕು ಬಿಟ್ಟಿದೆ. ಮಳೆ ಬಂದ್ರೆ ಇದೇ ಬಿರುಕಿನಿಂದ ನೀರು ಶಾಲೆಯೊಳಗೆ ಬರುತ್ತೆ. ಗೋಡೆಗಳಲ್ಲೂ ಕೂಡ ಬಿರುಕಿದ್ದು ಯಾವಾಗ ಬೇಕಾದರೂ ಉರುಳಬಹುದು. ಗೋಡೆಗಳ ಕಥೆ ಮಾತ್ರ ಅಲ್ಲ, ಮಕ್ಕಳು ಕೂತ್ಕೊಳ್ಳೋ ನೆಲವೂ ಕೂಡ ಬಿರುಕು ಬಿಟ್ಟಿದೆ.
ಸ್ಕೂಲಿನ ಸ್ಥಿತಿ ಏನು ಅಂತ ಆರೋಗ್ಯಕರವಾಗಿ ಏನಿಲ್ಲ ಸರ್. ಈಗ ನಾವು ಪಾಠ ಮಾಡೋಂಥ ರೂಮ್ಗಳೇ ಎಲ್ಲ ಸೋರ್ತಾ ಇದ್ದಾವೆ. ಮಳೆ ಬಂದಾಗ ನಮಗೆ ಭಾಳ ಕಷ್ಟ ಆಗುತ್ತೆ ಸರ್. ಎಲ್ಲ ಮಕ್ಕಳು ಒಂದತ್ರನೇ ಕೂರಿಸ್ಕೋಬೇಕಾಗುತ್ತೆ. ಬೀಳೋ ಅಂಥದ್ನೆಲ್ಲ ನಾವೇ ಕೋಲಿಂದ ಕೆಡವಿ ಕೆಡವಿ ಬೀಳಿಸಿ ಹೊರಗೆ ಹಾಕಿದ್ದೀವಿ ಸರ್. ನಾವು ಎಷ್ಟೋ ಸಾರಿ ಈ ವರಾಂಡದಲ್ಲಿ ಕೂರಿಸ್ಕೊಂಡು ಪಾಠ ಮಾಡ್ತಾ ಇದ್ದೀವಿ ಸರ್. ರೂಮ್ ಈಗ ನಾವು ಎರಡೇ ರೂಮಲ್ಲಿ ಪಾಠ ಮಾಡ್ತಾ ಇದ್ದೀವಿ. 4 to 7th, 1 to 3rd ಒಂದು ರೂಮಲ್ಲಿ ಮಾಡ್ತಾ ಇದ್ದಾರೆ ಸರ್. ಕಂಬೈನ್ ಮಾಡ್ಕೊಂಡು ಡೈಲಿ ಕಂಬೈನ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ.
ಯಾಕಂದರೆ ರೂಮ್ಗಳು ಸರಿ ಇಲ್ಲ ಸರ್.
ಚಿತ್ರದುರ್ಗದ ಈ ಶಾಲೆ ಪರಿಸ್ಥಿತಿ ನಿಜಕ್ಕೂ ಶೋಚನೀಯ. ಜೀವ ಕೈಯಲ್ಲಿಡ್ಕೊಂಡು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಈ ಶಾಲೆಯಲ್ಲಿದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ರಾಜ್ಯದಲ್ಲಿ ಬಡವರ ಮಕ್ಕಳು ವಿದ್ಯಾಭ್ಯಾಸ ಮಾಡೋದು ಯಾರಿಗೂ ಬೇಡವಾಗಿದೆಯಾ? ಬಡವರ ಮಕ್ಕಳು ಅಂದ್ರೆ ಕವಡೆ ಕಾಸಿನ ಕಿಮ್ಮತ್ತೂ ಇಲ್ವಾ? ಬಡವರ ಮಕ್ಕಳು ಸತ್ರೆ ಸಾಯ್ಲಿ ಅಂತಿದ್ಯಾ ಸರ್ಕಾರ? ಬಡವರ ಮಕ್ಕಳು ಓದೋ ಶಾಲೆಗಳು ಸಾವಿನ ಕೂಪಗಳಾಗ್ತಾ ಇವೆಯಾ? ಈ ಎಲ್ಲ ಅನುಮಾನ ಬರುತ್ತೆ. ಕನಿಷ್ಠ ಪಕ್ಷ ಕನಿಷ್ಠ ಮೂಲಸೌಕರ್ಯ ಒದಗಿಸೋಕೆ ಸರ್ಕಾರದ ಕೈಯಲ್ಲಿ ಆಗ್ತಾ ಇಲ್ವಾ ಅಂತ ಅಸಹನೆ ಕೂಡ ಮೂಡುತ್ತೆ. ಜನಪ್ರತಿನಿಧಿಗಳು ಸರ್ಕಾರಿ ಶಾಲೆಗಳು ಅಂತ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರಾ ಅಂತ ಕೋಪಾನೂ ಬರುತ್ತೆ.
ಮಕ್ಕಳು ಸೇರ್ಸಕ್ ಭಯ ಆಗ್ತೈತಿ ಶಾಲೆಗೆ. ಸೇರ್ಸೋದಕ್ಕೆ ರೆಡಿ ಇದ್ದಾರೆ. ಇದಕ್ಕಿಂತ ಇದು ಎಜುಕೇಶನ್ನಲ್ಲಿ ವೀಕ್ ಇರ್ತಕ್ಕಂಥ ಶಾಲೆಗೆ ಸೇರ್ಸೋಂಥ ಪರಿಸ್ಥಿತಿನೂ ಇಲ್ಲಿದೆ. ಇಲ್ಲೇನಪ್ಪ ಅಂತಂದ್ರೆ RCC ಹಂಗಂಗೆ ಉದುರುತ್ತೆ ಮಳೆ ಬಂದಾಗ. ನಾವು ಕೂಡ BO ಒಂದು 2-3 ಸಾರಿ ಕಂಪ್ಲೇಂಟ್ ಮಾಡಿರೋದು ಉಂಟು ಈ ವಿಷಯವಾಗಿ, ಬಂದು ನೋಡ್ರಿ ಅಂತ. ಅದಾದ್ಮೇಲೆ ಆ ಕಡೆದೊಂದು ಶಾಲೆ ಅಂತ ಕಟ್ಟಿದ್ರು, ಅದು ಇದಕ್ಕಿಂತ ಕಳಪೆ ಕಾಮಗಾರಿ ಅದು. ಅದ್ರ ಒಳಗಡೆ ಹೋಗಕ್ಕಾಗಲ್ಲ ಅಂತ ಕಟ್ಟಿದ್ದಾರೆ.
6 ಕೊಠಡಿ ಎಲ್ಲವೂ ಶಿಥಿಲ. ಚಿತ್ರದುರ್ಗದ ಸಿಕೆಪುರದ ಸರ್ಕಾರಿ ಶಾಲೆಯಲ್ಲಿ ಇರೋದು 6 ಕೊಠಡಿ. 7ನೇ ತರಗತಿಯವರೆಗೆ ಇಲ್ಲಿ ವಿದ್ಯಾರ್ಥಿಗಳು ಕಲಿತಾರೆ. ಆದ್ರೆ ಯಾವುದೇ ಕೊಠಡಿಯೂ ಕೂಡ ಸೇಫ್ ಆಗಿಲ್ಲ. ಎಲ್ಲ ಕೊಠಡಿಗಳು ಪಾಳು ಬಿದ್ದಿವೆ. ಎಲ್ಲ ಕೊಠಡಿಗಳಲ್ಲಿ ಅದೇ ಬಿರುಕು ಬಿಟ್ಟ ಗೋಡೆಗಳು, ಬಾಯಿ ತೆರೆದ ನೆಲ ಬಿಟ್ರೆ ಬೇರೇನೂ ಇಲ್ಲ. ಸಿಮೆಂಟ್ ಕಿತ್ತು ಬಂದಿರೋ ಛಾವಣಿಗಳೂ ಕೂಡ ಇದ್ದಾವೆ. ಯಾವಾಗ ಬೇಕಾದ್ರೂ ಕೂಡ ಗೋಡೆಗಳು ಉರುಳಬಹುದು, ಛಾವಣಿಗಳು ಕುಸಿಯಬಹುದು.
ಸ್ಕೂಲು ಎಲ್ಲ ಬೀಳಂಗೈತೆ, ಭಯ ಆಗ್ತತೆ ಕುತ್ಕೊಳಕ್ಕೆ. ಮೊನ್ನೆ ಮರ ಬಿದ್ದಿತ್ತು, ಈ ರೂಮ್ ನಾವು ಹೋಗಿರ್ಲಿಲ್ಲ. ಎಲ್ಲ ಬಿರುಕೆಲ್ಲ ಬಿಟ್ಟು ಒಂಥರ ಆಗಿದೆ. ಸಿಮೆಂಟ್ ಎಲ್ಲ ಮೈ ಮೇಲೆ ಸ್ವಲ್ಪ ಸ್ವಲ್ಪ ಬೀಳ್ತತೆ. ಆವಾಗ ತುಂಬಾ ಭಯ ಆಗುತ್ತೆ. ಎಲ್ಲಿ ಕುತ್ಕೊಂಡ್ರೆ ಎಲ್ಲಿ ಭಯ ಆಗ್ತತೆ, ಎಲ್ಲಿ ಬೀಳುತ್ತೆ ಅಂತ ಭಯ ಆಗುತ್ತೆ.
ಕುಸಿಯುವಂತಿರೋ ಅಡುಗೆ ಕೋಣೆ ಬೇರೆಡೆಗೆ ಶಿಫ್ಟ್. ಶಾಲೆಯ ಕೊಠಡಿಗಳು ಮಾತ್ರ ಅಲ್ಲ, ಅಡುಗೆ ಕೋಣೆಯೂ ಕೂಡ ಕುಸಿಯೋ ರೀತಿಯೇ ಇದೆ. ಸಂಪೂರ್ಣವಾಗಿ ಅಡುಗೆ ಕೋಣೆ ಶಿಥಿಲಗೊಂಡಿದ್ದು ಬೇರೆಡೆಗೆ ಶಿಫ್ಟ್ ಮಾಡಲಾಗಿದೆ. ಅಡುಗೆ ಕೋಣೆಯೇನೋ ಶಿಫ್ಟ್ ಆಗಿ ಬಚಾವಾಗಿದೆ. ಆದ್ರೆ ಇಲ್ಲಿ ಪ್ರಶ್ನೆ ಬರೋದು ವಿದ್ಯಾರ್ಥಿಗಳ ಜೀವದ್ದು. ವಿದ್ಯಾರ್ಥಿಗಳನ್ನಾದ್ರೂ ಬೇರೊಂದು ಕಡೆ ಶಿಫ್ಟ್ ಮಾಡಬೇಕಿತ್ತು, ಸಮಸ್ಯೆಗೆ ಪರಿಹಾರ ಒದಗಿಸಬೇಕಿತ್ತು.
ಇಲ್ಲೆಲ್ಲ ಸ್ಕೂಲಾಗ ಓದ್ತಿದೀವಿ. ಮಳೆ ಬರಕರ ಬೀಳ್ತತೆ. ಮಿಸ್ಗಳು ಪಾಠ ಮಾಡಕ್ಕಾಗಲ್ಲ, ಹೆದರ್ತಾರೆ. ನಮಗೂ ಹೆದರಿಕೆ ಆಕತೆ.
ಯಾಕೆ?
ನಾವು ಬೀಳ್ದಿರೋ ಜಾಗದಾಗ ಕುತ್ಕೊಂತಿದೀವಿ, ಅವೆಲ್ಲ ಬೀಳ್ತಿದಾವೆ. ಮಳೆ ಬಂದ್ರೆ ಎಲ್ಲ ಇದಾಗ್ತೈತೆ, ಅದಕ್ಕೆ ಭಯ ಆಗ್ತದೆ. ಮಳೆ ಬರುವಾಗ, ಬಿಸಿಲಿರುವಾಗ ಎಲ್ಲ
ಚಿತ್ರದುರ್ಗ ಶಾಲೆಯ ಕುರಿತು News18 ವರದಿಗೆ ಸಂಸದ ಗೋವಿಂದ ಕಾರಜೋಳ ಪ್ರತಿಕ್ರಿಯೆ ನೀಡಿದ್ದಾರೆ. ಸರ್ಕಾರಿ ಶಾಲೆಯನ್ನ ಶೀಘ್ರದಲ್ಲೇ ಕಟ್ಟಿಸಿಕೊಡುವ ಕೆಲಸ ಮಾಡ್ತೇವೆ, ಅಧಿಕಾರಿಗಳಿಗೆ ಈ ಬಗ್ಗೆ ಸೂಚನೆ ನೀಡ್ತೇನೆ ಎಂದಿದ್ದಾರೆ.
ನಾನು ಈಗಲೇ DC ಮತ್ತು CO ಇಬ್ಬರಿಗೂ ಇನ್ಸ್ಟ್ರಕ್ಷನ್ಸ್ ಕೊಡ್ತೇನೆ.
ಓಕೆ ಓಕೆ
ಯಾವುದಾದ್ರೂ ಫಂಡದಲ್ಲಿ ಹಾಕಿ ಅದನ್ನು ಕಟ್ಟಿಕೊಡಿ ಬೇಗನೆ ಅಂತೇಳಿ. ಅದು ಒಂದೇ ಅಲ್ಲ, 680 ಅಂಥವು ಕಟ್ಟಡಗಳಿದ್ದಾವೆ, ಒಂದೆರಡು ಇಲ್ಲ.
ಹ್ಞೂ ಓಕೆ ಓಕೆ 680.
ಎಷ್ಟು? 680.
ಹಾಂ.
ಹಾಂ, ಇಂಥವು ಈಗೇನು ನೀವು ಪುರ್ದು ತೋರಿಸ್ತಾ ಇದ್ರಿ
ಹ್ಞೂ.
ಅದಕ್ಕೆ ನಾನು ಬೆನ್ನ ಹತ್ತೇನೆ. ನೀವು ಇವತ್ತು ಮಾಡಿದ್ದಕ್ಕೆ ನಿಮಗೆ ಧನ್ಯವಾದ. ಯಾಕಂದ್ರೆ ಒಳ್ಳೆ ಕೆಲಸ ಮಾಡಿದಿರಿ.
ಓಕೆ.
ಇದು ಸಾಮಾಜಿಕ ಕಳಕಳಿ ಕಾಳಜಿಯಿಂದ ನಿಮ್ಮ News18ದವ್ರು ಏನು ಈ ಕೆಲಸ ಮಾಡಿದಿರಿ, ಇದನ್ನು ದಯವಿಟ್ಟು ಮುಂದುವರಿಸಿ.
ಹ್ಞೂ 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 ಹ್ಞೂ.
ಒಟ್ನಲ್ಲಿ ಸರ್ಕಾರಿ ಶಾಲೆಗಳು ಅಂದ್ರೆ ಕೆಲವರಿಗೆ ಕಾಳಜಿ ಇದೆ, ಆದ್ರೆ ಬಹುತೇಕ ಮಂದಿಗೆ ಅಸಡ್ಡೆಯೇ ಹೆಚ್ಚು. ಇನ್ನಾದ್ರೂ ಅಸಡ್ಡೆ ತೊಲಗಿ ಸರ್ಕಾರಿ ಶಾಲೆಗಳು ಅಭಿವೃದ್ಧಿಯಾಗಬೇಕಿದೆ. ಸರ್ಕಾರಿ ಶಾಲೆಯಲ್ಲಿ ಓದಿದ ಬಡವರ ಮಕ್ಕಳು ಬೆಳಿಬೇಕಿದೆ.